ಯುವ ನಾಯಕ, ಪ್ರಾಮಾಣಿಕ ಹೋರಾಟಗಾರ ಸಚಿವ ಬಿ.ನಾಗೇಂದ್ರರವರ ಪರ ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ಅಧ್ಯಕ್ಷರಾದ ಚಳುವಳಿ ರಾಜಣ್ಣರವರು ಪತ್ರಿಕಾಗೋಷ್ಠಿ ಏರ್ಪಡಿಸಿದ್ದರು. ದಲಿತ ಸಮುದಾಯದ ಮುಖಂಡರಾದ ನ್ಯಾಯವಾದಿಗಳು ಪ್ರೊಫೆಸರ್ ಹರಿರಾಮ್ ಅಂಬೇಡ್ಕರ್ ಸೇನೆ ದಲಿತ ರಮೇಶ್, ವಾಲ್ಮೀಕಿ ಸಮಾಜದ ಮುಖಂಡರಾದ ಎಸ್ಆರ್ ನಾಯಕರವರು ಉಪಸ್ಥಿತರಿದ್ದರು.
ಸರ್, ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಒಂದು ಹಗರಣ ನಡೆದಿದೆ. ಅದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಈ ಆತ್ಮಹತ್ಯೆ ಆಗಿರೋಂಥ ವ್ಯಕ್ತಿಯ ಸಂತಾಪವನ್ನು ಸೂಚಿಸ್ತೀವಿ. ಆದರೆ ಈ ಎಲ್ಲ ಪ್ರಕರಣಗಳು ಇರೋದು ಅಧಿಕಾರಿಗಳು ಮತ್ತು ಬ್ಯಾಂಕ್ ಮಧ್ಯೆ. ಇದಕ್ಕೆ ಮಂತ್ರಿಗಳಿಗೂ ಈ ಇದಕ್ಕೂ ಸಂಬಂಧಪಡಲ್ಲ. ಇದು ಒಂದು ಕಚ್ಚಾ ನಿಧಿ. ಇದನ್ನು ಸರ್ಕಾರ ಇನ್ನೂ ಆಕ್ಷನ್ ಪ್ಲಾನ್ ಮಾಡಿಲ್ಲ, ಮತ್ತು ಬೇರೆ ಯಾವುದಕ್ಕೂ ಯೋಜನೆ ಮಾಡ ಬರಲ್ಲ. ಇಂಥ ಸಂದರ್ಭದಲ್ಲಿ ಮಂತ್ರಿಗಳು ಮೌಖಿಕ ಆದೇಶನ ಮಾಡಿದ್ದಾರೆ. ಎಮ್ ಡಿ ಎಮ್ ಡಿ ಅವ್ರಿಗೆ ಎಮ್ ಡಿ ಎಮ್ ಮಂತ್ರಿಗಳು ಒತ್ತಡನ ಮಾಡ್ತಾ ಇದ್ದಾರೆ. ಅದರಿಂದ ಬೇಗ ಮಾಡು ಅಂತಂದೇಳಿ ನನಗೆ ಎಮ್ ಡಿ ಅವರು ಒತ್ತಡ ಹಾಕಿದರು ಅಂತಂದೇಳಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಮಾಡ್ಕೋಬಾರ್ದಾಗಿತ್ತು, ಅವರು ದುಡುಕಿದ್ದಾರೆ, ಆ ಜೀವ ಹಾನಿ ಆಗಬಾರ್ದಾಗಿತ್ತು. ಮತ್ತು ಅದು ಒಂದು ದಡ್ಡತನದ ಪರಮವಾದಿ ಮತ್ತು ರಣ ಏಡಿತನ, ಆತ್ಮಹತ್ಯೆ ಅನ್ನೋದೊಂದು ರಣ ಏಡಿತನ. ಅವ್ರು ಇದ್ಬಿಟ್ಟು ಜಯಿಸಬೇಕಾಗಿತ್ತು. ಆದ್ರೂ ಆ ಸಹನ ಆ ಕುಟುಂಬದ ರಕ್ಷಣೆಗೆ ಸರ್ಕಾರ ಬರಲಿ, ಸ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳು, ಎಲ್ಲ ರಕ್ಷಣೆಗಳು, ಅಗತ್ಯ ಅಗತ್ಯ ಸೌಲಭ್ಯಗಳು ಮತ್ತು ಸಿ ಜೆ ಗ್ರೌಂಡಲ್ಲಿ ನೌಕರಿನೂ ಸಹ ಆ ಆ ಕುಟುಂಬಕ್ಕೆ ಕೊಡಬೇಕು. ಸದಾ ಬಿ ಜೆ ಪಿ ಪಕ್ಷದವರು ಸೊನ್ನೆ ಗ್ರೇಡ್ ಇಶ್ಯೂಗಳನ್ನು ತಗೊಂಡು ಅದನ್ನು ಹಂಡ್ರೆಡ್ ಗ್ರೇಡ್ಗೆ ಏರಿಸ್ಕೊಂಡು ಹೋಗೋದು. ಕಡೆಗೆ ನೋಡ್ರೆ ಅಲ್ಲಿರೋದು ಸೊನ್ನೆನೇ. ಇಂಥ ಪ್ರಕರಣಗಳು, ಇಂಥ ಉದಾಹರಣೆಗಳು ನೂರಾರು ಸಿಗ್ತವೆ ಬಿ ಜೆ ಪಿ ಪಕ್ಷದವರು ಮಾಡೋ ಅಂಥದ್ದು. ಅವರು ಉದ್ದೇಶ ಸದನ ಒಬ್ಬ ದುರ್ಬಲ ವರ್ಗದ ನಾಯಕರ ಮೇಲೆ, ದುರ್ಬಲ ವರ್ಗದ ಸಮುದಾಯಗಳ ಮೇಲೆ ಅವ್ರದ್ದು ಯಾವಾಗಲೂ ದಾಳಿಗಳಿದ್ದಿದ್ದೆ. ಹೆಂಗೆ ನಾಗೇಂದ್ರ ಅವರು ಹೊಣೆಗಾರಿಕೆ ಆಗ್ತಾರೆ? ನಾಗೇಂದ್ರ ಅವರು ಚೆಕ್ಕಿಗೆ ಸೈನ್ ಹಾಕ್ತಾರ? ಪತ್ರಗಳನ್ನು ಬರೆದಿದ್ದಾರಾ? ಹೋಗಲಿ, ಅದಕ್ಕೆ ಕ್ರಿಯೆ ಯೋಜನೆ ಆಗಿದೆಯಾ? ಅದಕ್ಕೆ ಪ್ಲಾನ್ ಆಗಿದೆಯಾ? ಆ ಕ್ರಿಯೆ ಯೋಜನೆ ಆಗಿ ಪ್ಲಾನ್ ಆಗಿ ಆದ್ರೂ ಸಹ ಒಬ್ಬ ಮಂತ್ರಿ ಅಥವಾ ಒಬ್ಬ ಅಧಿಕಾರಿ ಅನುದಾನವನ್ನು ತಕ್ಷಣಕ್ಕೆ ಕೊಡಬೇಕಾದ್ರೆ ಒಂದು ಮಿತಿ ಇದೆ, ತೊಂಬತ್ತೊಂಬತ್ತು ಲಕ್ಷ ಅಂತ. ಈಗೇನೋ ಒಂದು ಸ್ವಲ್ಪ ಹೆಚ್ಚುವರಿ ಆಗಿರ್ಬೋದು. ಅದು ಯಾವ ಸಂದರ್ಭ? ಅತಿವೃಷ್ಟಿ, ಅನಾವೃಷ್ಟಿ, ತುರ್ತು ಸಂದರ್ಭದಲ್ಲಿ ಕೊಡ್ಬೋದು. ಇದು ಯಾವುದೂ ಅಲ್ಲ. ಇದು ಯಾವುದೂ ಅಲ್ಲದೆ ಇರೋ ಸಂದರ್ಭದಲ್ಲಿ ಯಾವುದೋ ಬ್ಯಾಂಕಲ್ಲಿದ್ದಿದ್ದನ್ನ ಇನ್ನೋ ಯಾವುದೋ ಬ್ಯಾಂಕಿಗೆ ವರ್ಗಾವಣೆ ಮಾಡಿ ಈ ಅಧಿಕಾರಿಗಳು ಮತ್ತು ಬ್ಯಾಂಕ್ ಅವರು ಇಬ್ಬರೂ ಸೇರ್ಕೊಂಡು ಗೇಮ್ ಆಟಗಳು ಆಡಿದ್ದಾರೆ. ತಪ್ಪು ಏನಾದ್ರೂ ಮಂತ್ರಿಗಳದ್ದೇ ಆಗಿದ್ದರೆ ಇವತ್ತಿಗಾಗಲೇ ಎಲ್ಲರಿಗಿಂತಲೂ ಮುಂಚೆನಲ್ಲಿ ಬೀದಿನಲ್ಲಿ ನಿಂತ್ಬಿಟ್ಟು ಹೋರಾಟ ಮಾಡ್ತಿದ್ದವ್ರು ನಾವೇ. ನಮಗೇನು ಹೋರಾಟಗಳು ಹೊಸವಲ್ಲ. ಹಂಗೇನನ್ನ ಇದ್ದಿದ್ರೆ ನಾವು ಖಂಡಿತ ಅವ್ರ ವಿರುದ್ಧ ಹೋರಾಟ ಮಾಡ್ತಿದ್ವಿ. ಅವ್ರಿಗೆ ಬುದ್ಧಿ ಕಲಿಸೋರು ನಾವೇ, ಅವ್ರಿಗೆ ಅನ್ಯಾಯಗಳಾದಾಗ ಅವ್ರಿಗೆ ಬೆನ್ನಿ ನಿಲ್ಲೋರು ನಾವೇ. ಮುಖ್ಯಮಂತ್ರಿಗಳೇನಾದ್ರೂ ಈ ಸುಳ್ಳು ಪೊಳ್ಳು ಆಧಾರರಹಿತವಾದ ಒತ್ತಾಯಗಳಿಗೆ ಮಣಿದು ಒಬ್ಬ ದುರ್ಬಲ ನಾಯಕನ್ನ ನೀವೇನಾದರೂ ರಾಜೀನಾಮೆ ಪಡೆಯೋದು ಅಥವಾ ರಾಜೀನಾಮೆಗೆ ಒತ್ತಾಯಿಸೋದು ಮಾಡಿದರೆ ನೀವು ಸಹ ದುರ್ಬಲ ವಿರೋಧಿ, ದಲಿತ ವಿರೋಧಿ ಅಂತಂದೇಳಿ ನಾವೆಲ್ಲರೂ ಕೂಡ ಭಾವ.
ಯಾಕಂದರೆ ಈ ಥರ ಸಮುದಾಯಗಳಿಗೆ ಮತ್ತೆ ನೋಡಿ, ಅವರು ಭಾಳ ಯಂಗ್ ಪೊಲಿಟಿಷಿಯನ್, ಅವ್ರಿಗೆ ಇನ್ನೂ ಭಾಳ ಭವಿಷ್ಯ ಇದೆ. ಅಂಥವರ ರಾಜಕೀಯ ಭವಿಷ್ಯವನ್ನು ಮುಗಿಸ್ತಕ್ಕಂಥದ್ದು, ಆ ಒಂದು ಸಮುದಾಯಕ್ಕೆ ನಾಯಕತ್ವವನ್ನು ಹಾಳು ಮಾಡ್ತಕ್ಕಂಥ. ಹಾಗಾಗಿ ಸರ್ಕಾರ ಇದನ್ನು ನೋಡಿ ಖಂಡಿತ ಆಗ್ಲೂ ನಾ ನರೇ ಅಂತ ನಾಗೇಂದ್ರ ಅವ್ರದ್ದು ತಪ್ಪಿದೆ ಅಂದರೆ ತಲೆದಂಡ ಆಗಬೇಕು. ಆದರೆ ಅದು ಸತ್ಯಾಸತ್ಯತೆ ಗೊತ್ತಾಗಬೇಕಲ್ಲ. ಸೊ ಹಾಗಾಗಿ ಸರ್ಕಾರಗಳು ಅದನ್ನು ನೋಡಿ ತೀರ್ಮಾನ ತಗೋಬೇಕು. ಉದಾಹರಣೆಗೆ ರೀ ರೀಸೆಂಟಾಗಿ ರೀಸೆಂಟಾಗಿ ಪ್ರಧಾನಮಂತ್ರಿಗಳ ಮೇಲೇ ಒಂದು ಆಪಾದನೆ ಬಂತು, ಏನೋ ಕೋವಿಡ್ ಟೈಮಲ್ಲಿ ವ್ಯಾಕ್ಸಿನೇಷನ್ ದೊಡ್ಡ ಹಗರಣ ಆಗಿದೆ ಅಂತೇಳಿ. ಆ ಟೈಮಲ್ಲೂ ಬಂತು, ಈ ಟೈಮಲ್ಲೂ ಬಂತು. ಮತ್ತು ಅವ್ರ ಮೇಲೆ ಬೇರೆ ಬೇರೆ ಥರದ ಹಗರಣಗಳು ಬಂತು. ಸೊ ಎಷ್ಟು ಜನ ಮಂತ್ರಿಗಳು ಸಹ ರಾಜೀನಾಮೆ ಕೊಡಿಸಿದ್ರು, ಎಷ್ಟು ಜನ ಮಂತ್ರಿಗಳನ್ನು ಮನೆಗೆ ಕೂರಿಸಿದ್ರು. ಹಾಗಾಗಿ ಇದೆಲ್ಲವೂ ಪ್ರಶ್ನೆ ಬರ್ತದೆ. ಹಾಗಾಗಿ ಸರ್ಕಾರ ಖಂಡಿತವಾಗ್ಲೂ ಇದನ್ನು ಸೂಕ್ತವಾದಂಥ, ಈಗೇನು ಆಲ್ರೆಡಿ ತನಿಖೆ ಕೊಟ್ಟಿದ್ದಾರೆ, ಆ ತನಿಖೆಯಲ್ಲಿ ಬರುವಂಥ ವರದಿ ಆಧಾರದ ಮೇಲೆ ನೀವು ಆ್ಯಕ್ಷನ್ ತಗೋಬೇಕಾಗ್ತದೆ. ಮತ್ತು ಮಂತ್ರಿಗಳ ಮೇಲೆ ಗಂಭೀರವಾದಂಥ ಆರೋಪ ಇರೋದ್ರಿಂದ ಅವರನ್ನು ಕೂಡ ಅಷ್ಟೇ ನಾವು ಪಕ್ಷಾತೀತವಾಗಿ ಮತ್ತು ಯಾವುದೇ ಒಂದು ರೀತಿಯಾದಂಥ ಏನೋ ಅವರ ಪರವಾಗಿ ಅಥವಾ ವಿರೋಧವಾಗಿ ಮಾಡ್ದೇ ಅದನ್ನು ಟ್ರಾನ್ಸ್ಪರೆಂಟಾಗಿ ಎನ್ಕ್ವೈರಿ ನಡೀಲಿ. ಅದರಲ್ಲಿ ನಾಗೇಂದ್ರ ಅವ್ರು ತಪ್ಪಿತಸ್ಥಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ಬಟ್ ಅಲ್ಲಿವರೆಗೂ ಕೂಡ ಅವ್ರ ಮೇಲೆ ಸುಮ್ಮ ಸುಮ್ಮನೆ ಕ್ರಮ, ವಿರೋಧ ಪಕ್ಷಗಳ ಒತ್ತಡಕ್ಕೆ ಮಣಿದು.